ನೌಕರ ಒಕ್ಕೂಟಕ್ಕೆ ಎಲ್ಲಿವರೆಗೆ ಹೋರಾಟ, ಎಲ್ಲಿವರೆಗೆ ಹೋರಾಟ? ಬೇಡಿಕೆ.
ಆಗ ಆಗ್ರಿ ಸರ್ ಗೋಸು.
ಕ್ರಮಬದ್ಧಗೊಳಿಸುವಾಗಿ ಕೇಂದ್ರ ಸರ್ಕಾರ ಸ್ಪಷ್ಟೀಕರಣವನ್ನು ನೀಡಿದ್ದರೂ ಈ ಮಸೂದೆಯಲ್ಲಿ ಇದು ಸೀಮಿತ ಉದ್ದೇಶಕ್ಕಾಗಿ ಮತ್ತು ಮೌಲ್ಯವಾಗುತ್ತದೆ. ಪಿಂಚಣಿಯು ಸಾಮಾಜಿಕ ಆರ್ಥಿಕ ನ್ಯಾಯವನ್ನು ನೀಡುವ ಒಂದು ಸಾಮಾಜಿಕ ಕಲ್ಯಾಣ ಕ್ರಮಬದ್ಧವಾಗಿದ್ದು, ತಮ್ಮ ವೃದ್ಧಾಪ್ಯದಲ್ಲಿ ತಮ್ಮನ್ನು ದಾರಿ ತಪ್ಪದಂತೆ ನಿರಂತರವಾಗಿ ಶ್ರಮಿಸಿದವರಿಗೆ ನೀಡಲಾಗುವುದು. ಪಿಂಚಣಿ ಯೋಜನೆಯು ಪೂರೈಸಲು ಬಯಸುವ ಗುರಿಗಳೆಂದರೆ ಪಿಂಚಣಿದಾರರು ನಿವೃತ್ತಿ ಪೂರ್ವ ಮಟ್ಟದಲ್ಲಿ ಸಭ್ಯತೆ, ಸ್ವಾತಂತ್ರ್ಯ ಮತ್ತು ಸ್ವಾಭಿಮಾನ ಮತ್ತು ಮಾನದಂಡಕ್ಕೆ ಸಮಾನವಾದ ಬಡತನದಿಂದ ಮುಕ್ತವಾಗಿ ಬದುಕಲು ಸಾಧ್ಯವಾಗುತ್ತದೆ. ನಿರ್ದಿಷ್ಟ ದಿನಾಂಕದ ನಂತರ ನಿವೃತ್ತರಾಗುವವರಿಗೆ, ಆದರೆ ಈಗಾಗಲೇ ನಿವೃತ್ತರಾದವರು ಬೆಲೆ ಏರಿಕೆ ಮತ್ತು ರೂಪಾಯಿ ಕುಸಿತದ ನೋವುಗಳನ್ನು ಅನುಭವಿಸಿದವರಿಗೆ ಮಾತ್ರ ಇದು ಸಾಕಾಗುತ್ತದೆ ಎಂದು ಪ್ರತಿಪಾದಿಸಲು ಯಾರೂ ಧೈರ್ಯಶಾಲಿಗಳಾಗಬಹುದೇ? ಹಿಂದಿನ ಪಿಂಚಣಿದಾರರು ಮತ್ತು ಹೊಸ ಪಿಂಚಣಿದಾರರಿಗೆ ಸಂಬಂಧಿಸಿದಂತೆ ಪಿಂಚಣಿಯಲ್ಲಿ ಸಮಾನತೆಯನ್ನು ಮೇಲಿನ ತೀರ್ಪಿನ ಆಧಾರದ ಮೇಲೆ ನಿರ್ವಹಿಸಲಾಗುತ್ತದೆ. ಒಂದು ಒಂದು ಎರಡ್ ಸಾವಿರದ ಹದಿನಾರಕ್ಕಿಂತ ಮೊದಲು ನಿವೃತ್ತರಾದ ಮತ್ತು ಒಂದು ಒಂದು ಎರಡ್ ಸಾವಿರದ ಹದಿನಾರರಂದು ಅಥವಾ ನಂತರ ನಿವೃತ್ತರಾದ ಪಿಂಚಣಿದಾರರಲ್ಲಿ ಏಳನೇ ಕೇಂದ್ರ ವೇತನ ಆಯೋಗವು ಇಂದಿನವರೆಗೆ ಈ ಸಮಾನತೆಯನ್ನು ಕಾಯ್ದುಕೊಂಡಿದೆ. ಯಾವುದೇ ತೀರ್ಪಿನಲ್ಲಿ ಇದು ಯಾವುದೇ ದೋಷ ಕಂಡು ಬಂದರೆ ಸಂಬಂಧಿತ ನ್ಯಾಯಾಲಯದ ಮುಂದೆ ನಿಗದಿತ ಪ್ರ ಪ್ರಕ್ರಿಯೆಯನ್ನು ಅಳವಡಿಸಿಕೊಳ್ಳುವ ಮೂಲಕ ಅದನ್ನು ಸರಿಪಡಿಸಬಹುದು ಎಂದು ಇಲ್ಲಿ ಉಲ್ಲೇಖಿಸಬೇಕಾಗಿದೆ. ಆದರೆ ಸಂಸತ್ತಿನಲ್ಲಿ ಬಹುಮತವನ್ನು ಬಳಸಿಕೊಂಡು ಸ್ಥಾಪಿತ ನ್ಯಾಯವನ್ನು ನಿರಾಕರಿಸಲು ಸ್ಥಾಪಿತ ಕಾನೂನನ್ನು ಕಾನೂನನ್ನು ತಿದ್ದುಪಡಿ ಮಾಡುವ ಮೂಲಕ ಅದು ಆರೋಗ್ಯಕರ ಪರಂಪರೆಯಾಗುವುದಿಲ್ಲ. ಸಂಸತ್ತು ಸಾಮಾನ್ಯವಾಗಿ ನಾಗರಿಕರಿಗಾಗಿ ಕಲ್ಯಾಣ ಕಾನೂನುಗಳನ್ನು ಮಾಡುತ್ತದೆ, ಸ್ಥಾಪಿತ ಕಲ್ಯಾಣ ಕಾನೂನನ್ನು ನಿರಾಕರಿಸಲೂ ಅಲ್ಲ. ಈ ಸಂಪ್ರದಾಯವನ್ನು ಅಳವಡಿಸಿಕೊಂಡರೆ ಮುಂಬರುವ ಪ್ರತಿಯೊಂದು ಸರ್ಕಾರವು ಈ ಪ್ರಕ್ರಿಯೆಯನ್ನು ಅಳವಡಿಸಿಕೊಳ್ಳಬಹುದು, ಅದು ಸರಿಯಾಗಿಲ್ಲದಿದ್ದರೂ ಮತ್ತು ಅಸಮರ್ಥನೀಯವಾಗಿದ್ದರೂ ಸಹ. ಮೇಲಿನ ಜೊತೆ ಜೊತೆಗೆ ಪಿಂಚಣಿ ಒಂದು ಆಸ್ತಿಯಾಗಿದೆ ಮತ್ತು ನಲವತ್ನಾಲ್ಕು ಗಂಟೆಗಳ ಪ್ರಕಾರ ಸಾಂವಿಧಾನಿಕ ತಿದ್ದುಪಡಿಯ ಆಸ್ತಿಯ ಹಕ್ಕು ಮೂಲಭೂತ ಹಕ್ಕಾಗಿತ್ತು ಎಂದು ಸಲ್ಲಿಸುವುದು ಸಹ ಮುಖ್ಯವಾಗಿದೆ. ಆದ್ದರಿಂದ ಹತ್ತೊಂಬತ್ತು ನೂರ ಎಪ್ಪತ್ತೆರಡರಿಂದ ಜಾರಿಗೆ ಬರುವ ನಾಗರಿಕ ಸೇವಾ ಸೇವೆಗಳ ನಿಯಮವನ್ನು ತಿದ್ದುಪಡಿ ಮಾಡುವುದು ಸಮರ್ಥನೀಯವೇ ಅಲ್ಲವೇ ಎಂಬುದು ಗಂಭೀರ ಪರಿಗಣನೆ ಆಗದೆ. ಅದಕ್ಕೆ ಇದಕ್ಕೆ ಸಮರ್ಥನೆ ಆಗಬಾರ್ದು ಅಂತ ಹೇಳಿ, ಈ ಪರಿಗಣನೆ ಮಾಡಬಾರ್ದು ಅಂತ ಹೇಳಿ ನಾವು ಈಗ ಅದರ ಸಂಬಂಧ ಮೆಮೊರಾಂಡಮ್ ಕೊಡ್ತಾ ಇದ್ದೀವಿ.
ಸರ್, ನೀವು.
ಹಿಂಪಡೆಯಿರಿ, ಹಿಂಪಡೆಯಿರಿ.
ಕರಾಳ ನಿಯಮವನ್ನು ಹಿಂಪಡೆಯಿರಿ.
ಕೇಂದ್ರ ಸರ್ಕಾರ ತರುತ್ತಿರುವ ನಿವೃತ್ತಿ ಸರ್ಕಾರಿ ನೌಕರರಿಗೆ ಸಂಬಂಧಪಟ್ಟಂತೆ ಕರಾಳ ಶಾಸನವನ್ನು, ಕರಾಳ ಶಾಸನಕ್ಕೆ, ಕೇಂದ್ರ ಸರ್ಕಾರ ತರುತ್ತಿರುವ ಕರಾಳ ಶಾಸನಕ್ಕೆ.
ಒಂದು ನಿವೃತ್ತ ನೌಕರರಿಗೆ ಪಿಂಚಣಿ ಅನ್ನೋದೊಂದು ಭದ್ರತೆ ಐತಿ. ಆ ಭದ್ರತೆಯನ್ನು ವಿಶೇಷವಾಗಿ ಭದ್ರತೆ ಅಂದರೆ ಅವರಿಗೆ depending upon the rate of ಇದು ಏನು ವೇರಿಯೇಷನ್ ಇನ್ the rates. ಅಂದ್ರೆ ಇವತ್ತು ಕಡಿಮೆ ಇರುವ ಇವತ್ತು ನೂರು ರೂಪಾಯಿದು ನಾಳೆ ನೂರ ಎರಡು ಆಗ್ತದಂಥದ್ದು ಡಿ ಎ ಅದು ಕೊಡ್ತಿರ್ತಾರೆ. ಅವೆಲ್ಲಗಳನ್ನು ಬಂದ್ ಮಾಡ್ಬೇಕಂತೇಳಿ ಕೇಂದ್ರ ಸರ್ಕಾರ ಒಂದು ಕಾಯ್ದೆಯನ್ನು ಏನು ತರಬೇಕಂತ ಮಾಡೈತಿ. ಇಪ್ಪತ್ತೈದು ಮಾರ್ಚಿಗೆ ತರ ಅದನ್ನು ಅಮೆಂಡ್ಮೆಂಟನ್ನು ಆಲ್ರೆಡಿ ಕ್ಯಾಬಿನೆಟ್ಗೆ ಇಟ್ಟಿದ್ದಾರೆ, ಅವತ್ತು ಪಾಸ್ ಮಾಡಿದ್ದಾರೆ. ತದನಂತರ ನಾಲ್ಕು ದಿನದಲ್ಲಿ ನಮ್ಮ federation, diploma engineers federation all over ಇಂಡಿಯಾದವರು ಅದಕ್ಕೊಂದು ಸ್ಟೇ ತಂದು ನಿಲ್ಲಿಸಿದ್ದಾರೆ. ಆದರೆ ಅದಕ್ಕೆ ನಾವು ಅದಕ್ಕೆ ವಿರೋಧವಾಗಿ ಆ ಕಾಯ್ದೆಯನ್ನು ಕಾಯ್ದೆ ಇಂಪ್ಲಿಮೆಂಟ್ ಆಗಬಾರ್ದು ಅನ್ನೋ ಒಂದು ಕಾಯ್ ಇಂಪ್ಲಿಮೆಂಟ್ ಆಗಬಾರ್ದು ಅಂತೇಳಿ ಇವತ್ತಿನ ದಿವಸ ಎಲ್ಲ ನಾವು ನಿವೃತ್ತ ನೌಕರರು, ವಿಜಯಪುರ ಜಿಲ್ಲೆ ನಿವೃತ್ತ ನೌಕರರು ಎಲ್ಲರೂ ಸೇರಿ ಜಿಲ್ಲಾಧಿಕಾರಿಗಳಿಗೆ, ಮೋದಿ ಇದು ನರೇಂದ್ರ ಮೋದಿಜಿ ಅವರಿಗೆ ಜಿಲ್ಲಾಧಿಕಾರಿಗಳ ಮುಖಾಂತರ ಮನವಿಯನ್ನು ಸಲ್ಲಿಸಿರುತ್ತೇವೆ.
ಸರ್, ಹೆಸರು ಹೇಳ್ರಿ.
M M Patil, retired assistant executive.
ಆತ್ಮೀಯ ಪತ್ರಿಕಾ ಮಾಧ್ಯಮದವರೇ ಹಾಗೂ ನೌಕರ ಬಂಧುಗಳೇ, ಇಂದು ಬಿಜಾಪುರ ಜಿಲ್ಲಾ ನಿವೃತ್ತಿ ಸರ್ಕಾರಿ ನೌಕರರ ಒಕ್ಕೂಟ ವತಿಯಿಂದ ಇವತ್ತು ಮನವಿ ಪತ್ರ ಕೇಂದ್ರ ಸರ್ಕಾರಕ್ಕೆ, ನರೇಂದ್ರ ಮೋದಿ ಸರ್ಕಾರಕ್ಕೆ ಮನವಿ ಪತ್ರ ಕೊಡ್ತಾ ಇದ್ದೇವೆ. ಇವತ್ತು ಯಾಕೆ ಇವತ್ತು ಪ್ರತಿಭಟನೆ ಇಡೀ ಆಲ್ ಓವರ್ ಇಂಡಿಯಾ ಪ್ರತಿಭಟನೆ ಮಾಡ್ತಾ ಇದ್ದೇವೆ ಅಂತಂದರೆ, ಕೇಂದ್ರ ಸರ್ಕಾರ ಇತ್ತೀಚೆಗೆ ಒಂದು ಹೊಸ ಕಾಯ್ದೆಯನ್ನು ತರಲಿಕ್ಕೆ ಪ್ರಯತ್ನ ಮಾಡ್ತಾ ಇದೆ. ಈಗಾಗಲೇ ಅಮೆಂಡ್ಮೆಂಟ್ ಅಮೆಂಡ್ಮೆಂಟ್ ಮಾಡಿ ಪಾರ್ಲಿಮೆಂಟ್ ಸಬ್ಮಿಟ್ ಮಾಡಿದ್ದಾರೆ. ಅದು ಕಾಯ್ದೆಯಾಗಿ ಹೊರಗಡೆ ಬಂತಂದರೆ ಸರ್ಕಾರಿ ನೌಕರಿಗೆ, ನಿವೃತ್ತ ಆದ ಸರ್ಕಾರಿ ನೌಕರಿಗೆ ಈಗೇನು ತಗೋತಾರೆ ಸ್ಯಾಲ್ರಿ ಅದು ಬಂದು ಜಂಪ್ ಆಗಲ್ಲ. ಅಂದರೆ ಆರ್ಥಿಕ ಸೌಲಭ್ಯ ಕಂಪ್ಲೀಟ್ ಕುಂಟ್ಬಿಡುತ್ತೆ. ನಿವೃತ್ತಿ ಸಾಯುವವರೆಗೆ ಇಷ್ಟೇ ಪೆನ್ಷನ್ ತಗೋಬೇಕಾಗುತ್ತೆ. ಆದ್ರೆ ಡಿ ಎ ಜಾಸ್ತಿ ಸಿಗಲ್ಲ. ಆರ್ಥಿಕ ಸ- ನಿವೃತ್ತಿ ಪೆನ್ಷನ್ ಕೊಡೋದು ಉದ್ದೇಶವನ್ನು ಸರ್ ನಿವೃತ್ತಿ ನಿವೃತ್ತಿ ವಯಸ್ಸಿನಲ್ಲಿ ಸರ್ಕಾರಿ ನೌಕರರು ಆರ್ಥಿಕ ಭದ್ರತೆ, ಸಾಮಾಜಿಕ ಭದ್ರತೆ ಇರಲಿ ಅಂತ ತಗೊಂಡು ಕಲ್ಯಾಣ ರಾಷ್ಟ್ರ ಕ- ಪರಿಕಲ್ಪನೆ ಇಟ್ಟುಕೊಂಡಂಥ ಸರ್ಕಾರ ಇವತ್ತು ಅದಕ್ಕೆ ಗಾಳಿ ತೂರಿ ನಿವೃತ್ತಿ ಸರ್ಕಾರಕ್ಕೆ ಎಪ್ಪತ್ತಾರು ಕೊಡಲೆ ಪೆಟ್ಟು ಬಿದ್ದದ. ಈ ಸರ್ಕಾರ ನಿವೃತ್ತಿ ಸರ್ಕಾರ ನೌಕರರು ಭಾಳ ಆಕ್ರೋಶಗೊಂಡಿದ್ದಾರೆ. ಆಕ್ರೋಶಗೊಂಡು ಭಾಳ ಎಪ್ಪ ಬೇಜಾರದಲ್ಲಿದ್ದಾರೆ. ಸುಮಾರು ಅವರು ಎಪ್ಪತ್ತು ಎಪ್ಪತ್ತೈದು ವರ್ಷದವರು ಇವತ್ತು ಬೀದಿ ಬಂದು ಹೋರಾಟ ಮಾಡ್ತಂತಂದ್ರೆ ನೀವು ಅರ್ಥ ಮಾಡ್ಕೋಬೇಕು. ಕೇಂದ್ರ ಸರ್ಕಾರ ಈ ಕೇಂದ್ರ ಸರ್ಕಾರ ರಾ- ಕೇಂದ್ರ ಸರ್ಕಾರ ಈ ಒಂದ್ ವೇಳೆ ಈ ಕಾಯ್ದೆ ಜಾರಿ ತಂತಂದ್ರೆ ಈ ನಿವೃತ್ತ ಸರ್ಕಾರ ನೌಕರರು ಭಾಳ ಕೊಡಲೆ ಪೆಟ್ಟು ಬಿಡ್ತದೆ ಮತ್ತು ಭಾಳ ಆಘಾತಕಾರಿ ವಿಷಯ. ಆರ್ಥಿಕವಾಗಿ ಭಾಳ ವಂಚಿತರಾಗ್ತಾ ಇದ್ದಾರೆ. ಸರ್ಕಾರದಿಂದ ಇಲ್ಲಿವರೆಗೂ ಹೋರಾಟ ಮಾಡಿ ಗಳಿಸಿದಂಥ ಎಪ್ಪತ್ತೊಂದು ಸೌಲಭ್ಯವನ್ನು ಸರ್ಕಾರ ಕಿತ್ಕೊಳ್ತಾ ಇದೆ. ಅದನ್ನೇಪ್ಪ ಅಂತ ಕಾಯ್ದೆಯನ್ನು ಈ- ಈ ನಾವೇನು ರಾಷ್ಟ್ರ ಮಟ್ಟದಲ್ಲಿ ಹೋರಾಟ ಕಾದು ಕೊಟ್ಟಿದ್ವಿ. ಈ ಹೋರಾಟ ಇಲ್ಲಿ ಬಿಜಾಪುರ ಜಿಲ್ಲೆಯಲ್ಲಿ ಮಾಡ್ತಾ ಇದ್ದೀವಿ. ಮುಂದೆ ಬರ್ತಾ ದಿನಗಳಲ್ಲಿ ಕಾಯ್ದೆ ಅಕಸ್ಮಾತ್ ಜಾರಿ ಮಾಡಿದ್ರೆ ಸರ್ ಸರ್ಕಾರ ನೌಕರರು ಬೀದಿಗಿಳಿದು ದೊಡ್ಡ ಮಟ್ಟ ಹೋರಾಟ ಮಾಡೋಕ್ಕಾಗುತ್ತಾ? ನಾವು ಸರ್ ನೀವು ಸರ್ ಮೂವತ್ತು ಮೂವತ್ತೈದು ವರ್ಷ ಸೇವೆ ಸಲ್ಲಿಸಿರ್ತೀವಿ. ಅದ್ರ ಸೇವೆ ಸಲ್ಲಿಸಿ ಅನುಗುಣವಾಗಿ ಪೆನ್ಷನ್ ಕೊಡ್ತೇವೆ. ಆ ಪೆನ್ಷನ್ ಯಾಕೆ ಆರ್ಥಿಕ ಭದ್ರತೆ, ಸಾಮಾಜಿಕ ಭದ್ರತೆ, ಒಂದು ಘನತೆ ಬದುಕು ಸಾಗಲಿಕ್ಕೆ ಮತ್ತು ಆರ್ಥಿಕ ಸರಿದೂಗಲಿಕ್ಕೆ. ಆದ್ರೆ ಈ ಪೆನ್ಷನ್ ಏನಪ್ಪ ಅಂತಂದ್ರೆ ಮುಂದೆ ಮುಂದೆ ಜಂಪ್ ಆಗಬಾರ್ದು, ಆರ್ಥಿಕ ಸೌಲಭ್ಯನ ಕಡಿತಗೊಳಿಸೋ ಮುಖಾಂತರ ನೌಕರಿಗೆ ಭಾಳ ದ್ರೋಹ ಬರ್ತಾ ಇದೆ. ಅದಕ್ಕೆ ಆ ಒಂದು ನಿಟ್ಟಿನಲ್ಲಿ ಸರ್ಕಾರ ನೌಕರಪ್ಪ ಅಂತ ಆಕ್ರೋಶ ವ್ಯಕ್ತಪಡಿಸಿ ಒಂದು ಬೇ ಬೇಜಾರದಲ್ಲಿ ಏನಪ್ಪ ಅಂದ್ರೆ ಪ್ರತಿಭಟನೆ ಎಲ್ಲ ಒಂದು ಕಾಲು ಕೊಟ್ಟರೆ ಜನ ಬರಲ್ಲ, ಆ ರೀತಿ ತಾವೇ ವಾಲಂಟಿಯರ್ ಆಗಿ ಬಂದಿದ್ದಾರೆ. ಈ ಸರ್ಕಾರ, ಕೇಂದ್ರ ಸರ್ಕಾರ, ಈ ನರೇಂದ್ರ ಮೋದಿ ಸರ್ಕಾರ ಈ ಕೂಡಲೇ ಈ ಕಾಯ್ದೆನ ಏನಪ್ಪ ಅಂತ ರದ್ದುಗೊಳಿಸಬೇಕು. ರದ್ದುಗೊಳಿಸಿದರೆ ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ಇಡೀ ಸರ್ಕಾರ ನೌಕರರು, ನಿವೃತ್ತಿ ಸರ್ಕಾರ ನೌಕರರು ಮತ್ತು ಪ್ರೆಸೆಂಟ್ ಸರ್ಕಾರ ಸರ್ಕಾರಿ ನೌಕರರು ಕೂಡ ಹೋರಾಟದ ಆಡಳಿತ ಯಂತ್ರವನ್ನು ಏನಪ್ಪ ಅಂತ ತೊಂದರೆ ಕೊಡಬೇಕಾಗುತ್ತೆ. ಅದಕ್ಕೆ ಸರ್ ಸರ್ಕಾರ ಏನಪ್ಪ ಅಂತಾರೆ ಆಡಳಿತ ಮಾಡ್ತಕ್ಕಂಥವ್ರು ನೌಕರರಿಗೆ ಕಲ್ಯಾಣ ರಾಷ್ಟ್ರ ಪರಿಕಲ್ಪನೆ ಏನಪ್ಪ ಅಂತ ಸಂವಿಧಾನದಲ್ಲಿ ಬರ್ತಂದ್ರೆ ಆ ಕಲ್ಯಾಣ ರಾಷ್ಟ್ರ ಪರಿಕಲ್ಪನೆ ಜಾರಿ ಮಾಡ್ಬೇಕಾಗ್ತದ್ರೆ ಈ ಕಾಯ್ದೆನ ಹಿಂಪಡಿಬೇಕು. ಅಲ್ಲಿವರೆಗೆ ನಾವು ನಿರಂತರ ಹೋರಾಟ ಮಾಡ್ತೀವಿ ಅಂತ ಈ ಮೂಲಕ ನಾನು ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ನನ್ನ ಹೆಸರು ಸುರೇಶ್ ಜೀವಿ ಅಂತ ಹೇಳಿ, ನಿವೃತ್ತಿ ಸರ್ಕಾರ ನೌಕರ ಒಕ್ಕೂಟ.
ನಿವೃತ್ತ ನೌಕರರ ಒಕ್ಕೂಟದ ಕರೆ ಮೇರೆಗೆ ಪ್ರತಿಯೊಂದು
ಒಳಗೆ ಸರ್, ಒಳಗೆ ಒಳಗೆ ಈ ಕಡೆ ಈ ಕಡೆ
ಅಖಿಲ ಭಾರತ ಮಟ್ಟದ ಪ್ರತಿಯೊಂದು ಜಿಲ್ಲೆಯ ಜಿಲ್ಲಾಧಿಕಾರಿಯಿಂದ ನಮ್ಮ ನಿವೃತ್ತ ನೌಕರರಿಗೆ ಆಗುವಂಥ ಒಂದು ಪೆನ್ಷನ್ ಅನ್ನು ಹಾಗೂ ಬೆನಿಫಿಟ್ಸ್ ಅನ್ನು ಅವೆಲ್ಲ ಕಟ್ ಮಾ ಕಟ್ ಮಾಡುವಂಥ ಒಂದು ನಮಗೆ ಎಲ್ಲ ಎಂಪ್ಲಾಯೀಸಿಗೆ, ನೌಕರರಿಗೆ ಕಟ್ ಮಾಡುವಂಥ ಒಂದು ಸಂದೇಶ ಬಂತು.
ಬರ್ರಿ, ಹೋಗಿ ಹೋಗಿಲ್ಲ ಬರ್ರಿ
ಅಖಿಲ ಭಾರತ ನೌಕರ ಒಕ್ಕೂಟದ ಕರೆ ಮೇರೆಗೆ ಇವತ್ತು ನಾವು ಬಿಜಾಪುರ ಜಿಲ್ಲಾ ಎಲ್ಲ ಸರ್ಕಾರಿ ನಿವೃತ್ತ ನೌಕರರು ಇವತ್ತು ಜಿಲ್ಲಾಧಿಕಾರಿಗಳ ಮನವಿಯನ್ನು ಸಲ್ಲಿಸುವ ಮೂಲಕ ನಾವು ಅದನ್ನು ವಿರೋಧಿಸ್ತೇವೆ. ಇನ್ನು ಮುಂದಿನ ದಿನಮಾನದಲ್ಲಿ ಇದೇ ಏನಾದರೂ ಮುಂದುವರೆದ್ರೆ ಇದರ ಪ್ರತಿಭಟನೆ ಕೇಂದ್ರ ಸರ್ಕಾರಕ್ಕೆ ಮುಟ್ಟುವಂಗ ಒಂದು ನಮ್ಮ ನೌಕರರಲ್ಲಿ ಒಂದು ಅವ್ರನ್ನ ಜಾಗೃತಗೊಳಿಸುವಂತ ವಿಚಾರವನ್ನು ಇವತ್ತು ನಾವು ವ್ಯಕ್ತಪಡಿಸ್ತಾ ಇದ್ದೇವೆ. ಅದಕ್ಕೆ ಮುಂದಿನ ಇದಕ್ಕೆ ತಮ್ಮ ಎಲ್ಲ ನೌಕರರು ಹಾಗೂ ಎಲ್ಲ ಸರ್ಕಾರ ಸಹ ಇದನ್ನು ಗಮನಕ್ಕೆ ತೆಗೆದುಕೊಂಡು ಅದನ್ನು ಬಿಟ್ಟು ನಮ್ಮ ನೌಕರರಿಗೆ ಒಂದು ತೊಂದರೆ ಕೊಡುವಂತ ವಿಷಯವನ್ನು ಬಿಡಬೇಕನ್ನುವಂಥ ವಿಚಾರವನ್ನು ಒತ್ತಿ ಹೇಳ್ತಾ ಇದ್ದೇನೆ. ನಾನು ಚಂದ್ರಶೇಖರ್ ಲೇಂಡಿ, ಅಖಿಲ ಕರ್ನಾಟಕ ರಾಜ್ಯ ಸರ್ಕಾರ ನೌಕರ ಒಕ್ಕೂಟ ಗೌರವಾಧ್ಯಕ್ಷ.
ಸರ್. ಮಾತಾಡ್ ಮಾತಾಡ್ರಿ ಮಾತಾಡ್ರು.
ಡಿಪ್ಲೊಮಾ ನಿವೃತ್ತ ಸಂಘದ ಪರವಾಗಿ ನಾನು J V Kirsur, retired assistant examiner, Basavana Bagewadi ಇವರಿಂದ ಹೇಳುವುದೇನೆಂದರೆ, ಈಗ ಕೇಂದ್ರ ಸರ್ಕಾರವು ಈ ಮೊದಲು ಎಲ್ಲ ನಿವೃತ್ತಿ ನೌಕರದಾರರಿಗೆ ಹತ್ತೊಂಬತ್ತು ನೂರ ಎಪ್ಪತ್ತೆರಡು ಸಿ ಸಿ ಎಸ್ ನಿಯಮಗಳ ಪ್ರಕಾರ ಎಲ್ಲ ತುಟ್ಟಿ ಭತ್ಯೆಗಳನ್ನು ಹಾಗೂ ಕ್ರಮಕ್ರಮಕ್ಕೆ ಆಗುವ ಪರಿಷ್ಕ ಪೇ ವೇತನ ಪರಿಷ್ಕರಣೆಯನ್ನು ನೀಡಲಾಗುತ್ತಿತ್ತು. ಆದರೆ ಇತ್ತೀಚೆಗೆ ಎರಡು ಸಾವಿರದ ಹದಿನೈದು ಎರಡು ಸಾವಿರದ ಇಪ್ಪತ್ತೈದರಂದು ಮಾಡಲಾದ ಕೇಂದ್ರ ಸರ್ಕಾರದ ಒಂದು ಬಿಲ್ಲಲ್ಲಿ ಎಲ್ಲ ನಿವೃತ್ತಿ ನೌಕರರಿಗೆ, ಕೇಂದ್ರ ಸರ್ಕಾರದ ಎಲ್ಲ ಮತ್ತು ಸಂಘ ಸಂಸ್ಥೆಗಳ ನಿವೃತ್ತಿದಾರರಿಗೆ ಈಗಿದ್ದ ವೇತನ ಮಾತ್ರ ಮಾತ್ರವನ್ನು ನೀಡಿ ಅವರ ತುಟ್ಟಿ ಭತ್ಯೆ ಹಾಗೂ ವೇತನ ಪರಿಷ್ಕರಣೆಯನ್ನು ನೀಡುವುದಿಲ್ಲ ಅಂತ ಎಂಬ ಒಂದು ಬಿಲ್ ಮಸೂದೆಯನ್ನು ಪಾಸ್ ಮಾಡಿದ್ದರಿಂದ ಅದರ ವಿರುದ್ಧವಾಗಿ ಈ ನಾವು ನಿವೃತ್ತ ನೌಕರರ ಸಂಘರು ಅದರ ವಿರುದ್ಧವಾಗಿ ಈಗ ಮಾನ್ಯ ಗೌರವಾನ್ವಿತ ಪ್ರಧಾನಮಂತ್ರಿಯವರಿಗೆ ಈ ಬಿಲ್ಲನ್ನು ಕೊಟ್ಟಿದ್ದೀವಿ. ಇದಕ್ಕೆ ಈ ಬಿಲ್ಲಿನ ವಿರುದ್ಧವಾಗಿ ಈಗಾಗಲೇ ಅಖಿಲ ಭಾರತ ಸಂಘಟನೆಗಳು ಸುಪ್ರೀಂ ಕೋರ್ಟಿಗೆ ಹೋಗಿ ಸುಪ್ರೀಂ ಕೋರ್ಟ್ದಿಂದ ಸ್ಟೇ ಅನ್ನು ತರ ತರಲಾಗಿದೆ. ಇದನ್ನ ಇದನ್ನ ಬಿಲ್ಲನ್ನು ಆರ್ಡರ್ ಮಾಡಿ ಸರ್ಕಾರ ಆದೇಶ ಮಾಡಿ ಮಾಡಬಾರದೆಂಬ ನಮ್ಮ ಘನ ಉದ್ದೇಶದಿಂದ ಮತ್ತು ಅದನ್ನು ಮನವಿ ಮಾಡುತ್ತಾ ಈ ವಿಷಯವನ್ನು ಇಲ್ಲಿಗೆ ಬಿಟ್ಟು ಹತ್ತೊಂಬತ್ತು ನೂರ ಎಪ್ಪತ್ತೆರಡರ ಪ್ರಕಾರ ಏನಿತ್ತು ಅದನ್ನೇ ಮುಂದುವರಿಸಬೇಕಂತ ನಾವು ಮನವಿ ಮಾಡ್ತೀವಿ.
ಸರ್ ಹೆಸರು ಹೇಳ್ರಿ.
J V Kirsur, retired assistant executive P W D, Basavana Bagewadi.
Okay okay sir.
Validation ಅನ್ನುವಂಥ ಒಂದು ಕಾರಣದಿಂದ ಅವರೇ ಮಾಡಿದ್ದ ಸಂವಿಧಾನಾತ್ಮಕವಾದಂಥ ಒಂದು ಕಾಯ್ದೆಯನ್ನು ಅವರೇ ಬ್ರೇಕ್ ಮಾಡಾಕತ್ತಾರೆ. ಇದು ಬಹಳ ದುರದೃಷ್ಟ. ಭಾರತ ದೇಶದಲ್ಲಿ ಸೆವೆಂಟಿ ಪರ್ಸೆಂಟೇಜ್, ಭಾರತ ದೇಶದ ಟೋಟಲಿ ಸೆವೆಂಟಿ ಪರ್ಸೆಂಟೇಜ್ ಕಾರ್ಮಿಕರು, ರೈತರು, ಕೂಲಿ ಕಾರ್ಮಿಕರ ಒಂದು ಅಸ್ತಿತ್ವ ಇದ್ದರೂ ಕೂಡ ಕೇವಲ ಕೆ ಮೂವತ್ತು ಪರ್ಸೆಂಟ್ ಜನರಿಗೆ ಇದರ ಸರ್ಕಾರದ ಎಲ್ಲ ಸೌಲಭ್ಯಗಳನ್ನು, ಸರ್ಕಾರದ ಸಲಹೆಗಳನ್ನು ನೋಡ್ಕೋತಾ ಇದ್ದು, ಇದು ಇವತ್ತಿನ ಈ ಸರ್ಕಾರಗಳ ದುರಂತ. ಈ ರೀತಿಯಲ್ಲಿ ಸಾಕಷ್ಟು ತೊಂದರೆಗಳು ನಾವು N C C P very much complimenting on behalf of N C C P ನಾವು ಅಲ್ಲಿ ಅಖಿಲ ಭಾರತ ಮಟ್ಟದಲ್ಲಿ ಎಲ್ಲ ಪೆನ್ಷನರ್ಸ್ ಅಸೋಸಿಯೇಷನ್ ಒಂದು ಒಕ್ಕೂಟ ಮಾಡಿದ್ದೀವಿ. ಆ ಒಕ್ಕೂಟ N C C P I ಮಾಡಿದ್ವಿ, ನ್ಯಾಷನಲ್ ಪೆನ್ಷನರ್ಸ್. ಅದರ ಪರವಾಗಿ ನಾವು ಒಂದು, ನಾನು ಅಲ್ಲಿ ಮೆಂಬರ್ ಇದ್ದೀನಿ ಎನ್ ಸಿ ಪಿ ಅದು ಡೆಲ್ಲಿನಲ್ಲಿ. ಅದರ ಪರವಾಗಿ ತಾವು ಇದನ್ನು ಭಾಳ ದೇಶಾದ್ಯಂತ ಇದೊಂದು ಭಾಳ ಕೆಟ್ಟ ಒಂದು ಕಾಯ್ದೆ ವ್ಯಾಲಿಡೇಷನ್ ಅನ್ನೋದು. ತಾಬಡ ತೋಡ ಬೇಡ ಮಾಡಿದ್ರು. ಅವಾಗ ಮೊದಲನೇ ಮಾತು ಹೇಳೋದು ನಾವು ಮಾಡಿಲ್ಲ, ಎರಡು ಸಾವಿರ ಅರ್ಧ ಕಾಂಗ್ರೆಸ್ ಮಾಡತ್ತೆ ಏನೇನು ಹೇಳ್ಕೊತ ಎಲ್ಲಾ ಬೂಟಾಟಿಕೆ ಮಾತು. ಇವ್ರು ಹೇಳ್ತಾರ ಸೀನಿಯರ್ ಮಂದಿಗೆ ನೋಡ್ರಿ, ಇವತ್ತು ಅರವತ್ತೈದು ಎಪ್ಪತ್ತು ವರ್ಷ ಆದ್ರೆ ನಾವು ಬೀದಿಗಿಳಿದೀವಿ. ಒಂದ್ ಕಡೆ ಹೇಳ್ತದ ಏನೋ ಸೀನಿಯರ್ ಸಿಟಿಸನ್ ಭಯಂಕರ ಕೇರ್ ಮಾಡ್ತೀವಿ, ಅವ್ರು ಮಾಡ್ತೀವಿ ಅಂತ ಏನೇನೋ ಬೂಟಾಟಿಕೆ ಮಾತು ಹೇಳ್ತಾರೆ. ಈ ರೀತಿಯಾಗಿ ಅರವತ್ತು ಎಪ್ಪತ್ತು ಎಪ್ಪತ್ತೈದು ವಯಸ್ಸಿನ ಜನರನ್ನೇ ಬೀದಿಗಿಳಿಸುವಂತ ಕೆಟ್ಟ ಕೆಲಸವನ್ನು ಈ ಸರ್ಕಾರ ಮಾಡಿದೆ. ಈ ರೀತಿಯಲ್ಲಿ ಈ ಒಂದು ಕಾಯ್ದೆ ಏನೇ ನಾವು ಹಿಂಗಾಗಿ ಈ ಇನ್ನೊಂದು ಸ್ವಲ್ಪ ಬಿಟ್ಟರೆ ಇನ್ನೊಂದು ನ್ಯೂಸ್ ಇತ್ತು ನಮ್ಗೆ, J C M national J machinery ಒಂದು ಜೆ ಸಿ ಎಮ್ ಅಂತ ಅಖಿಲ ಭಾರತ ಮಟ್ಟದಲ್ಲಿ ಎಲ್ಲ employees national J C M ಐತಿ. ಅದರಲ್ಲಿ ಒಂದು ಇವರು ಇನ್ನೂ ಒಂದು ಹೊಂದಿಸಿದ್ರು, above four hundred M P seat ಬಂದು ಹೋದ್ರೆ ಪೆನ್ಷನ್ ಬಂದ್ ಮಾಡೋದ್ರು. ಇಂತಹ ಕೆಟ್ಟ ಯೋಚನೆಗಳು ನಾವು ಇನ್ನೊಂದು ಬಿಟ್ಟರೆ ಡಿ ಎನು ಬಂದ್ ಮಾಡ್ತಾರೆ, I D A D ಎಲ್ಲ ಬಂದ್ ಮಾಡ್ತಾರೆ.
ಹೋದ್ರೆ ಎಡಿಸಿ.
ಈ ರೀತಿಯಾಗಿ ನಾವು ಅನಿವಾರ್ಯವಾಗಿ ರಸ್ತೆಗೆ ಇಳಿ ಇಳಿಯುವಂಥ ಪರಿಸ್ಥಿತಿ ಐತಿ. ಆ ದಾರಿಯಲ್ಲಿ ಈ ಒಂದು ಬಿಜಾಪುರ ಜಿಲ್ಲೆಯ ಎಲ್ಲ ನಾವು ನಮ್ಮ ನಿವೃತ್ತ ನೌಕರರು ಒಂದು ಸಡನ್ ಆಗಿ ಆರ್ಗನೈಸೇಷನ್ ಮಾಡಿ ಇದೊಂದು ಮೆಮೊರಂಡಮ್ ಕೊಡುವಂಥ ಇದು as per the call given by the N C C P. ಆ ರೀತಿಯಲ್ಲಿ ತಾವು ಆವಾಜ್ ದೋ, ಆವಾಜ್ ದೋ.
ಇದು ಮತ್ತು ಮುಂದಿನ ಕಮಿಷನ್ ಪೇ ಕಮಿಷನ್ ಆದಂತೆ ಈಗಾಗಲೇ ಸುಪ್ರೀಂ ಕೋರ್ಟ್ ಹೋಗಿ ಸ್ಟೇ ಇದು ಮಾಡ್ಯಾರ, ಸ್ಟೇ ತಂದ ಬಟ್ ಇನ್ನು ಬಿಲ್ ಅಮೆಂಡ್ಮೆಂಟ್ ಆಗಬಾರ್ದು ಅನ್ನೋ ಸಲುವಾಗಿ ನಮಗೆ ಎಲ್ಲರಿಗೂ ಹೋರಾಟ ಸರ್. ಇದು ಮಾನ್ಯ ಪ್ರಧಾನ ಪ್ರಧಾನಮಂತ್ರಿ
All over India all over India ಇದೆ.
All over India sir.
All over India.
Audio Jungle.